ವಿಶೇಷವಾಗಿ ಈ ಚುನಾವಣೆ ನಡೀತಾ ಇರುವಂಥದ್ದು ಒಂದು ರೀತಿಯಲ್ಲಿ ಒಂದಷ್ಟು ಎಜೆಂಡಾಗಳ ಆಧಾರದಲ್ಲಿ. ಸಾಧಾರಣವಾಗಿ ಪ್ರತಿ ಪಕ್ಷಗಳು ಕೂಡ ತನ್ನ ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡ್ತವೆ ಮತ್ತು ಇಷ್ಟರವರೆಗೆ ನಡೆದ ವಿಚಾರ ಮತ್ತು ಭವಿಷ್ಯದಲ್ಲಿ ಏನು ಮಾಡಬಹುದು ಅಂತ ಹೇಳುವಂಥ ವಿಚಾರದ ಬಗ್ಗೆ ನಾವು ನಮ್ಮ ಚುನಾವಣೆಯ ಆ ಬೇಸನ್ನು ನಾವು ಸೆಟ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ. ಒಂದು ಏನಾಗಿದೆ ಅಂತ ಹೇಳಿದರೆ, ಈ ಬಾರಿಯ ಚುನಾವಣೆ ಸಾಧಾರಣವಾಗಿ ಭಾರತೀಯ ಜನತಾ ಪಾರ್ಟಿ ಸಾಧನೆಯ ಅಣ್ಣ ಯಾರಣ್ಣದು ಮಾತಾಡಬೇಡಿ ದಯವಿಟ್ಟು. ಬಾಗಿಲಾಕೆಲ್ಲಿ ಬಾಗಿಲು ಯಾಕೆ ಓಪನ್ ಮಾಡ್ತೀರಿ?
ಬಾಗ್ಲಾಕ್ಬಿಡಿ, ಯಾರು ಬಿಡಬೇಡಿ.
ಮೀಡಿಯಾದಲ್ಲಿ ಬಿಟ್ಟು ಬೇರೆ ಯಾರೆಲ್ಲ ಹೊರಗಡೆ ಹೋಗ್ರಪ್ಪ ಒಂಚೂರು.